ಬೇಲೂರು ತಾಲೂಕಿನ ಕಂದಾವರ ಗ್ರಾಮದಲ್ಲಿ ರುದ್ರಭೂಮಿ ಒತ್ತುವರಿಯಿಂದ ಶವಸಂಸ್ಕಾರಕ್ಕೆ ತೊಂದರೆಯಾಗಿದ್ದು ಗ್ರಾಮಸ್ಥರು ಪ್ರತಿಭಟಿಸಿದರು. ಪರಿಶಿಷ್ಟ ಜಾತಿ ಹಾಗೂ ಇತರರಿಗೆ ಮೀಸಲಿಟ್ಟ ಜಾಗ ಒತ್ತುವರಿಯಾಗಿದ್ದು ರಸ್ತೆಯು ಅತಿಕ್ರಮಣವಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಮಸ್ಯೆ ಉಂಟಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಉಪ ತಹಸೀಲ್ದಾರ್ ಅವರು ಮುಂದಿನ ವಾರದೊಳಗೆ ಒತ್ತುವರಿ ತೆರವುಗೊಳಿಸುವುದಾಗಿ ಭರವಸೆಯನ್ನ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ ಹೋರಾಟ ಹೋರಾಟ,
ದಾರಿ ದಾರಿ
ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಮೂರು ಮಶಾಣ ಇದಾವೆ ಅಂತ ಹೇಳ್ತಾರೆ. ಅದು ಬಗ್ಗೆ ನಮಗೆ ಹಿರಿಯರೆಲ್ಲ ಹೇಳಿರೋವಂಥದ್ದು. ಅದು ಎಲ್ಲಿದೆ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆ ಅಂತಂದ್ರೆ ಎಲ್ಲ ಸಲ ತೋಟ ಆಗಿದಾವೆ. ತೋಟ ಆಗಿರೋದ್ರಿಂದ ಮಶಾಣ ಈತೋ ಇಲ್ವೋ, ತೋಟವೋ ಅಥವಾ ಸ್ವಂತ ಜಮೀನೋ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ ಅದು. ಹಂಗಾಗಿ ಇರೋದೊಂದು ಸ್ವಲ್ಪ ಒಂದೊಂದು ಗುಂಟೆಯಲ್ಲಿ ಬಾಡಿಗಳನ್ನ ಉಣ್ಕೊಂತಿದ್ದಾರೆ. ಇವತ್ತು ಕೂಡ ಒಂದು ನಮ್ಮೂರಲ್ಲಿ ಸಾಲ ಇವತ್ತು ತೋಟದಿಂದ ತಗೊಬರ್ಬೇಕು ಅನ್ನೋ ಹೊತ್ತಿಗೆ ಯಾರು ಕೂಡ ನಾವು ಬಿಡಲ್ಲ ಅಂತ ಹೇಳಿ ಎಲ್ಲ ಪಟ್ ಆದ್ರೆ ಊರವ್ರು ಮಾತ್ರ ಕೇಳ್ತಿಲ್ಲ ಜಮೀನ್ದಾರರುಗಳು. ಹಾಗಾಗಿ ಈಗ ತಹಸೀಲ್ದಾರರು ವಿ ಅವರ ವಿ ಎ ಬಂದಿದ್ದಾರೆ. ತಹಸೀಲ್ದಾರರು ಆರ್ ಐ ಅವರು ಬಂದು ಅದು ಎಲ್ಲಿದೆ ಅಂತ ಹೇಳಿ ನಕಾಸೆ ರಸ್ತೆನ ತೋರಿಸ್ಬೇಕು. ಯಾಕೆಂತಂದ್ರೆ ಇಲ್ಲಿ ಎಲ್ಲಿ ನಾವು ತಗೊಂಡು ಹೋಗೋದು ಅಂತಲೂ ಗೊತ್ತಾಗ್ತಿಲ್ಲ. ಯಾರೋ ಸ್ವಂತ ಜಮೀನಲ್ಲಿ ಬಿಡ್ತಿಲ್ಲ. ಹಾಗಾಗಿ ನಕಾಸೆ ರಸ್ತೆ ನಮಗೊಂದು ಬಿಡಿಸ್ಕೊಟ್ರೆ ಇವತ್ತು ಇಲ್ಲ ಅಂತಂದ್ರೆ ಇವತ್ತು ಸುಮಾರು ಹನ್ನೊಂದು ಗಂಟೆ ಆದ್ರೂ ಗುಂಡಿ ತೆಗೆದಿಲ್ಲ ಯಾರುವೆ. ಇವತ್ತು ಗುಂಡಿ ತೆಗಿಯಕ್ಕೆ ಎಲ್ಲಿ ಬರೋದಕ್ಕೂ ಯಾರು ಬರ್ತಿಲ್ಲ. ನೀವು ಮಾಧ್ಯಮದವ್ರು ಬರೋ ಹೊತ್ತಿಗೆ ಸ್ವಲ್ಪ ಆ ಕಡೆಗೆ ಹೋಯ್ದಾರೆ ಎಲ್ಲವ. ಯಾರು ನಾ ಬೇಡ ದಾರಿ ಬೇಡ ಬಿಡಲ್ಲ ಅಂತಿದ್ದಾರಲ್ಲ, ಇವತ್ತು ನೀವು ಮಾಧ್ಯಮದವ್ರನ್ನ ಕಂಡು ದೂರವಾಗಿದ್ದಾರೆ ಅನ್ನೋದು ಬಿಟ್ರೆ ನೀವು ಆ ಕಡೆ ಹೋಗ್ತಿದ್ದಂಗೆ ಮತ್ತೆ ಇಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಇಲ್ಲಿ ಯಾರು ಪೊಲೀಸ್ನವರು ಬಂದಿಲ್ಲ, ಏನೂ ಇಲ್ಲ, ಯಾರೂ ಇಲ್ಲ ನಮಗೆ. ನೀವೇ ಮಾಧ್ಯಮದವ್ರ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಅಧಿಕಾರಿಗಳು ಬಂದು ಇವತ್ತು ಇದಕ್ಕೊಂದು ಪರಿಹಾರ ಮಾಡಿಕೊಡ್ಬೇಕು. ಆರ್ ಐ ಮೊದಲು ಬರ್ಬೇಕು ಇಲ್ಲಿ ಕಂದಾವರ ಗ್ರಾಮಕ್ಕೆ ಆರ್ ಐ ಬರಲೇಬೇಕು ಇವತ್ತು, ಎಷ್ಟೇ ಹೊತ್ತಾದ್ರೂ. ಇಲ್ಲ ಅಂತಂದ್ರೆ ಬಾಡಿನೆಲ್ಲ ತಗೊಂಡು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಇಟ್ಕೊಂತೀವಿ ಅಂತೇಳಿ ಜನ ಹೋರಾಟ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಅಧಿಕಾರಿಗಳಿಗೆ ಹೇಳಿದೀವಿ, ಆದ್ರೂ ಕೂಡ ಯಾರು ಗಮನ ಹರಿಸ್ತಿಲ್ಲ. ವಿ ಎ ಒಬ್ರು ಮಾತ್ರ ಬಂದಿದ್ದಾರೆ, ಇಲ್ಲ ಅಂತ. ಈ ರುದ್ರಭೂಮಿ ಸರ್ಕಾರ ಸರ್ಕಾರಿ ಜಮೀನು ಇದು ಪರಿಶಿಷ್ಟ ಜಾತಿಗೆ ಸೇರಿದಂತ ಮಶಾಣ ಇದು.
ಸರ್ಕಾರದ್ದು ಸರ್ಕಾರದ್ದು ಸರ್ಕಾರಿ ಜಮೀನು
ಪರಿಶಿಷ್ಟ ಜಾತಿಗೆ ಸೇರಿದಂತ ಮಶಾಣ ಇದು. ಇದನ್ನ ಬಿಡಿಸ್ಕೊಡಕ್ಕೆ ಅಧಿಕಾರಿಗಳು ಕೂಡ ಹಿಂದೇಟಾಗ್ತಿದ್ದಾರೆ ಅಂದ್ರೆ ಇದು ಯಾವ ಮಟ್ಟಕ್ಕೆ ಅವ್ರ ಅಧಿಕಾರಿಗಳಿಗೆ ಪ್ರೆಷರ್ ಬಂದಿರಬಹುದು ಅಂತ ಗೊತ್ತಾಗ್ತಿಲ್ಲ.
ಓಕೆ,
ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ತೀವಿ, ಇಲ್ಲಿಂದಲೇ ಸ್ಟಾರ್ಟ್.
ಬೆಳಗಿಂದ ಬರ್ತೀವಿ ಬರ್ತೀವಿ ಅಂತ
ಅಲ್ಲಲ್ಲ, ಬಂದ್ರು ಬಂದ್ರು ಅಂತ ಆಲ್ರೆಡಿ.
ನಾವು ಗುಂಡಿ ತೆಗೆದಾದ್ಮೇಲೆ ಬಿಡ್ಲ ಅಂದ್ರೆ ಸಮಸ್ಯೆ ಆಗ್ತವೆ. ಅವ್ರು ಬಂದು ತೋರ್ಸ್ಕೊಟ್ಟಾದ್ಮೇಲೆ ಆಮೇಲೆ ಕಾರ್ಯ ಮುಂದುವರ್ಸ್ ನಾವು ತೋರ್ಸ್ಕೊಡ್ಲಿ ಬಂದು.
ಅದಕ್ಕೆ ಬರ್ಲಿ.
ಈಗ ಹೋಸತ್ತು ಗಲಾಟೆ ಆಗಿದೆ, ಗಲಾಟೆ ಮಾಡ್ಕೊಂಡು ಇದು ದಾರಿ ಬಿಡಿಸಿ ಇದು ಮಾಡಿದ್ವಿ. ಇವತ್ತು ನಮ್ಗೆ ಆರ್ ಎಸ್ ಬರ್ಲಿ, ಅಷ್ಟೊಂದು ಗುಡಿ ತೆಗಿಯಲ್ಲ. ಆರ್ ಎಸ್ ನಮ್ಗೆ ಜಾಗ ತೋರ್ಸ್ಕೊಡ್ಲಿ, ಗುಡಿ ತೆಗಿಯಲ್ಲ. ಈಗ ಬರ್ಲಿಲ್ಲ ಅಂದ್ರೆ ನಾವು ಬಾಡಿ ತಾಲೂಕು ಆಫೀಸ್ ಹೋಗ್ತೀವಿ.
ಈಗ ರಸ್ತೆನ ಇವತ್ತು ರಸ್ತೆ ಎಲ್ಲಿ ಬರುತ್ತೆ ಅಂತ ತೋರಿಸ್ತೀವಿ ನಾವು. ಬುಧವಾರ ಸರ್ವೆ ಮಾಡಿಬಿಟ್ಟು ಪೂರ್ತಿನ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಪಿ ಡಿ ಒ ಇವ್ರನ್ನೆಲ್ಲ ಕರೆಸ್ಬಿಟ್ಟು ಅಳತೆ ಮಾಡಿಸ್ಬಿಟ್ಟು ಅದನ್ನ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ನಾವು. ದಾರಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಪಿ ಡಿ ಒಗೆ ಹ್ಯಾಂಡ್ ಓವರ್ ಮಾಡಿಸ್ತೀವಿ. ನಾನು ಬಂದ್ಬಿಟ್ಟು ನನಗೆ ಮೊನ್ನೆ ತೀರೋದಾಗ್ಲೇ ವಿಚಾರ ಗೊತ್ತಾಯ್ತಿದ್ದು.
ಅಲ್ಲ, ಆಯ್ತು ಅಲ್ಲ ಸರ್.
ಯಾವತ್ತು ಮೊನ್ನೆ ತೀರೋದಾಗ ನಮ್ಮ ಮಲ್ಲಿಕಾರ್ಜುನ್ ಬಂದಿದ್ರು ಹೋದ್ವಾರ, ಅವರು ಹೊಸಬ್ರು. ಅವ್ರು ನನಗೆ ಈ ತರ ಮೊನ್ನೆ ಹಿಂಗೆ ತೀರೋಗಿದ್ದಾರೆ, ಅವ್ರಿಗೆ ಆಶ್ವಾಸನೆ ಕೊಟ್ಬಿಟ್ಟು ಬಂದಿದೀವಿ ಸರ್ ಈ ತರ ಅಂತ ಹೇಳ್ಬಿಟ್ಟು, ಆಯ್ತು ನಾವು ಒಂದು ಸರ್ವೆಗೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಹಾಕ್ಸಕ್ಕೆ ರೆಡಿ ಮಾಡಿಸಿ. ಈಗ ಈಗ ನಮಗೆ ಬುಧವಾರದವರೆಗೂ ಟೈಮ್ ಕೊಡಿ. ಬುಧವಾರ ನಾವು ಅಳತೆ ಮಾಡಿಸ್ಬಿಟ್ಟು ನಕಾಶೆ ಕಂಡ ದಾರಿ ಎಲ್ಲೋಗುತ್ತೆ ಅಲ್ಲಿ ಅಳತೆ ಮಾಡಿಸ್ಬಿಟ್ಟು ಪಿ ಡಿ ಅವರಿಗೆ ಹಸ್ತಾಂತರಿಸ್ಬಿಟ್ಟು ಡೆವಲಪ್ಮೆಂಟ್ ಮಾಡೋದಕ್ಕೆ ಹೇಳ್ತೀವಲ್ಲ. ಯಾರು ಒತ್ತುವರಿ ಮಾಡಿದ್ರೆ ಅದನ್ನ ಅಳತೆ ಮಾಡಿ ಗುರುತಿಸ್ತೀವಿ, ಅದು ಪಿ ಡಿ ಒ ಮುಖಾಂತರ ಖಾಲಿನೂ ಮಾಡಿಸ್ತೀವಿ. ಈಗ ನಾವು ನಕಾಶೆ ಕಂಡ ದಾರಿ ಎಲ್ಲೋಗುತ್ತೆ ಅಂತ ಹೇಳ್ಬಿಟ್ಟು ಸರ್ವೇರ್ ಕೈಲಿ ತೋರ್ಸೇ ಹೋಗ್ತೀನಿ. ಈಗ ನಾವು ಬುಧವಾರ ಕಂಪ್ಲೀಟ್ ಅಳತೆ ಮಾಡಿಸ್ಬಿಟ್ಟು ನಾನು ಹ್ಯಾಂಡ್ ಓವರ್ ಮಾಡಿಸ್ತೀನಿ.
ಅಲ್ಲ, ನೀವು ಇದೇ ತರ ಪ್ರತಿ ಬಾರಿ ಹೇಳ್ತಾ
ಸರ್ ಅದು ನಾಳೆ ನಾಡ್ದು ಮಾಡ್ಬೋದಲ್ಲ?
ನಾನು ಇವತ್ತು ನಾನೇ ಖುದ್ದಾಗ್ ಬಂದಿರೋದ್ರಿಂದ ನಾನು ಹೇಳ್ತಾ ಇದೀನಲ್ಲ, ನಾನು ಬುಧವಾರ ಖಂಡಿತ.
ಅಲ್ಲ ಸರ್, ಒಂದ್ ಸಾವು ಬೇಕಿತ್ತ ಇಲ್ಲಿ ಬರೋದಕ್ಕೆ?
ಇದು ನನಗೆ ವಿಚಾರ ಗೊತ್ತಿರ್ಲಿಲ್ಲ, ಇದು ಹೇಳ್ತೀನಿ.
ಅಲ್ಲ ಸರ್, ಈ ಸರ್ವೇರಿಗೆ ನಾವು ಹೋದ ವಾರ ಎಮ್ ಎಲ್ ಪಿ ಎ ಜವಾಬ್ದಾರಿ ಪ್ರಶಾಂತ್ ಮಾಡ್ತಿದ್ದೀನಿ.
ಮೊನ್ನೆ ಇವ್ರು
ಪ್ರತಿಯೊಬ್ಬರ ಕೈಲೂ ಈ ತರ ಮಾಡಿಸ್ತಾ ಇದ್ರೆ ಹೋಗ್ಲಿ, ಅವರಿಗೂ ಬೆಲೆ ಇಲ್ಲ, ಎಮ್ ಎಲ್ ಎರಿಗೂ ಬೆಲೆ ಇಲ್ಲ ಅಂತಂದ್ರೆ ಏನು ಇದು? ಯಾವ ತರ ಇದು ಸಾರ್ವಜನಿಕರ ಕೆಲಸ ಅಂದ್ರೆ ಯಾಕೆ ಇಷ್ಟೊಂದು ತುಂಬಾ ನೆಗ್ಲೆಕ್ಟ್ ಮಾಡ್ತೀರಿ?
ಇಲ್ಲ.
ಪೂರ್ತಿ ಮಾಡು ಅಂತ ಹೇಳ್ತಿದ್ದೀನಿ.
ಈ ಸವ ಆಗಿದೆಯಲ್ಲ ಸರ್, ಎರಡು ಒಂದ್ ವಾರಕ್ಕೆ ಎರಡು ಸವ ಆಯ್ತು ಈಗ. ಅವತ್ತು ಜಮೀನ್ದಾರ್ ಕೇಳಿ ಕಾಫಿ ಗಿಡದ ಒಳಗಡೆ ಹೊತ್ಕೊಂಡು ಹೋಗಿ ತೋರ್ಸಿದ್ವಿ, ಎಲ್ಲರಿಗೂ ತೋರ್ಸಿದ್ವಿ. ಹೊಡೆದಾಡ್ಕೆ ಅದ್ರ ಇವ್ರ ಅಪ್ಪನ ಕೊಳ್ಪಟ್ಟೆ ಹಿಡ್ಕೊಂಡು ಹೊಡೆಯಕ್ ಬಂದಿದ್ದಾರೆ. ಅವತ್ತೇನೋ ಅದು ವಿ ಎ ಇರೋದ್ರಿಂದ ಅನುಮತಿ ಮೇಲೆ ತಗೊಂಡೋಗಿ ಮಾಡಿದ್ರು. ಇವತ್ತು ಅವ್ರು ಅಲ್ಲಿ ಬಿಡ್ತಾರ ಸರ್? ಬಿಡಲ್ಲ. ಒಟ್ಟಿಗೆ ನಮ್ಮೂರಲ್ಲೇ ಹೋಗ್ಲಿ, ಗೌರ್ಮೆಂಟ್ ದಾರಿ ತೋರಿಸಿ ನಕಾಸೆ.
ನಕಾಶೆ ಕಂಡ ದಾರಿ ಯಾರೇ ಒತ್ತುವರಿ ಮಾಡಿದ್ರು ನಕಾಶೆ ಕಂಡ ದಾರಿನ ಬಿಡಿಸ್ಬೇಕು. ನಾನು ಹ್ಯಾಂಡ್ ಓವರ್ ಮಾಡಿಸ್ತೀನಿ ಅದನ್ನ ಕ್ಲೀನಾಗಿ. ಬಟ್ ನಕಾಶೆ ಕಂಡ ದಾರಿ ಎಲ್ಲೋಗಿದೆ ಅಂತ ಹೇಳ್ಬಿಟ್ಟು ಈಗ ಸರ್ವೇರ್ ಹತ್ರ ನಾವು ತೋರಿಸ್ಕೊಡ್ತೀವಿ.